ನಮಸ್ಕಾರ ಸ್ನೇಹಿತರೆ, ಡಿಜಿಟ್ ಕನ್ನಡಕ್ಕೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ನಿಮಗೆ ಮತ್ತೊಂದು ಹೊಸ ಫೋನ್ನ ಇವತ್ತು ತರ್ತಾ ಇದ್ದೀವಿ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇದರ ಒಂದು ಇಂಟರ್ಫೇಸ್ ನೋಡ್ತಾ ಇರುವಾಗಲೇ ಅನ್ಕೋಬೋದು. ಹೌದು ಸ್ನೇಹಿತರೆ, ಇದು ಹುವಾವೇ ಕಂಪನಿಯ ಒಂದು P30 Pro ಒಂದು ಫೋನ್ ಆಗಿರುತ್ತೆ. ಸೊ ಈ ಒಂದು ಮಾರುಕಟ್ಟೆಯಲ್ಲಿ ಅಂದರೆ ಸ್ಮಾರ್ಟ್ಫೋನ್ ಮಾರುಕಟ್ಟೆಯಲ್ಲಿ ಸ್ನೇಹಿತರೆ ಹಲವಾರು ಒಂದು ಬ್ರ್ಯಾಂಡ್ಗಳು ಹಲವಾರು ರೀತಿಯ ಒಂದು ಫೋನ್ಗಳನ್ನ ಬಿಡುಗಡೆ ಮಾಡ್ತಾ ಇವೆ. ಸೊ Huawei P30 Pro ಅಂತ ಕೇಳ್ತಾ ಇದ್ದಾಗೆ ಸ್ನೇಹಿತರೆ, ಈ ಒಂದು ಫೋನಿನ ಒಂದು ಅದ್ಧೂರಿಯಾದಂಥ ಒಂದು ಫೀಚರ್ ಅಂದರೆ ಅದರ ಒಂದು ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ ಈ ಒಂದು ಫೋನಿನ ಒಂದು ಕ್ಯಾಮ್ರಾ ಮತ್ತು ಇದರ ಒಂದು ಡಿಸೈನ್. ಸೊ ಹುವಾವೇ ಡಿಸೈನ್ಗೆ ಹೆಚ್ಚು ಹೆಸರುವಾಸಿಯಾಗಿದೆ. ಸೊ ಇದನ್ನು ಈ ಒಂದು ಫೋನ್ನ ಇವತ್ತು ನನ್ನ ಹತ್ರ ಬಂದಿದೆ. ಸೊ ಈ ಒಂದು ಫೋನ್ನ ನಾನು ಬಿಡುಗಡೆ ಆಗಿದೆ. ಅಂದರೆ ಇದು ಭಾರತದಲ್ಲಿ 9ನೇ ಏಪ್ರಿಲ್ 2019ಕ್ಕೆ ಈ ಒಂದು ಫೋನ್ ಬಿಡುಗಡೆಯಾಗುವ ಒಂದು ನಿರೀಕ್ಷೆ ಇದೆ. ಸೊ ಈ ಒಂದು ಫೋನ್ನ ಇವತ್ತು ನನ್ನ ಹತ್ರ ಬಂದಿದೆ, ಇದನ್ನು ಅನ್ಬಾಕ್ಸ್ ಮಾಡೋಣ. ಈ ಫೋನ್ನ ನಾನು ಈಗಾಗಲೇ ಅನ್ಬಾಕ್ಸ್ ಮಾಡಿದ್ದೀನಿ, ಯಾಕಂದರೆ ಈ ಒಂದು ವೀಡಿಯೋದಲ್ಲಿ ಯಾವುದೇ ರೀತಿಯ ಒಂದು ಟೈಮ್ ವೇಸ್ಟ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ. ಸೊ ನೋಡಿ, ಇದರ ಒಂದು ಇಂಟರ್ಫೇಸ್ ಈ ರೀತಿಯಲ್ಲಿ ಬರುತ್ತೆ. ಇಲ್ಲಿ ನಿಮಗೆ Huawei P30 Pro ಅಂತ ಬರ್ಕೊಂಡಿದ್ದಾರೆ. ಕೆಳಗಡೆ ಇಲ್ಲಿ ನಿಮಗೆ ಲೈಕಾ ಕ್ವಾಡ್ ಕ್ಯಾಮ್ರಾ ಅಂತ ಬರ್ಕೊಂಡಿದ್ದಾರೆ. ಮತ್ತು ಸೈಡಲ್ಲಿ ಸಹ ಹುವಾವೇ ಒಂದು ಮಾಡೆಲ್ ಆಗಿರುತ್ತೆ. ಅದು ಬಿಟ್ಟು ಹೆಚ್ಚಿನ ಯಾವುದೇ ರೀತಿಯ ಒಂದು ಮಾಹಿತಿಗಳನ್ನ ಈ ಒಂದು ಬಾಕ್ಸಿನ ಸುತ್ತಮುತ್ತ ಎಲ್ಲೂ ಕೊಟ್ಟಿಲ್ಲ. ಇಲ್ಲೂ ಸಹ ಯಾವುದೇ ರೀತಿಯ ಒಂದು ಸ್ಪೆಸಿಫಿಕೇಷನ್ ಮಾಹಿತಿ ಇಲ್ಲ. ನಾವು ಈ ಕೆಳಗಡೆ ಬಂದರೆ ಸ್ನೇಹಿತರೆ, ನನ್ನ ಹತ್ರ ಏನು ಫೋನ್ ಬಂದಿದೆ, ಇದು ಹುವಾವೇ ಕಂಪನಿಯ P30 Pro. ಇದರ ಒಂದು ವೇರಿಯಂಟ್ ಏನು ಬಂದಿದೆ ಸ್ನೇಹಿತರೆ, ನಂತರ 8 GB RAM ಮತ್ತು 256 GB ಒಂದು ಸ್ಟೋರೇಜಿನ ಒಂದು ಫೋನ್ ಆಗಿರುತ್ತೆ. ನನ್ನ ಹತ್ರ ಬಂದಿರೋ ಒಂದು ಫೋನ್ ಕಲರ್ ಆಗಿರುತ್ತೆ ಸ್ನೇಹಿತರೆ. ಇದನ್ನು ನಾವು ಅರೋರಾ ಅಂತ ಕರಿತೀವಿ. ಸೊ ಈ ಒಂದು ಕಲರಿನ ಒಂದು ಫೋನ್ ಬಂದಿರುತ್ತೆ. ಸೊ ಬನ್ನಿ, ಯಾವುದೇ ರೀತಿಯ ಒಂದು ಟೈಮ್ ವೇಸ್ಟ್ ಮಾಡದೆ ಈ ಒಂದು ಫೋನ್ನ ಅನ್ಬಾಕ್ಸ್ ಮಾಡೋಣ. ಸೊ ಇದು ಈ ರೀತಿಯಲ್ಲಿ ಬರುತ್ತೆ ಸ್ನೇಹಿತರೆ. ಈಗಾಗಲೇ ಹೇಳಿರುವಂತೆ ನಾನು ಇದನ್ನು ಬಾಕ್ಸ್ ಓಪನ್ ಮಾಡಿದ್ದೀನಿ. ನೋಡಿ, ಇದನ್ನು ಈ ರೀತಿಗೆ ನಾವು ಸೈಡ್ಗೆ ಇಡೋಣ. ಅದಿತ್ತಾದಮೇಲೆ ನಿಮಗೆ ಮೊದಲಿಗಾಗಿ ಒಂದು ಫೋನ್ ಬರುತ್ತೆ ಈ ರೀತಿಯಲ್ಲಿ. ಸೊ ನಾವು ಇದನ್ನು ತೆಗೆಯೋಣ. ಸೊ ನೋಡಿ, ಇಲ್ಲಿ ನೋಡ್ಬೋದು, ಇದನ್ನು ಅರೋರಾ ಕಲರ್ ಅಂತಾರಂತೆ. ನೋಡಿ, ಇದು ತುಂಬ ಯಾವ ರೀತಿಯಲ್ಲಿ ಕಂಪ್ಲೀಟಾಗಿ ಇದು ಒಂದು ಶೈನಿಂಗ್ ಹೊಂದ್ಕೊಂಡಿದೆ. ಇದರ ಲೆನ್ಸ್ಗಳು ನೋಡಬೇಕಂದ್ರೆ ಸ್ನೇಹಿತರೆ, ನಿಜಕ್ಕೂ ಇದನ್ನು ನೀವು ಲೈವಾಗಿ ನೋಡಿದ್ರೆ ನಿಜಕ್ಕೂ ಈ ಒಂದು ಫೋನ್ಗೆ ನೀವು ನಿಮ್ಮ ಮಾತೇ ಬರಲ್ಲ. ಸೊ ಆ ರೀತಿಯ ಒಂದು ಡಿಸೈನ್ ಕ್ವಾಲಿಟಿನ ಈ ಒಂದು ಕ್ವಾಡ್ ಕ್ಯಾಮ್ರಾದಲ್ಲಿ ಕೊಟ್ಕೊಂಡಿದ್ದಾರೆ. ಸರಿ, ಇದನ್ನು ನಾವು ಬೂಟ್ ಮಾಡೋಣ. ಇದನ್ನು ನಾನು ಬೂಟ್ ಮಾಡಿದ್ದೀನಿ, ನಾನು ಸೈಡ್ಗೆ ಇಡ್ತೀನಿ. ಇದನ್ನು ನೋಡಿ, ಇದನ್ನು ಇದರ ಒಂದು ಇಂಟರ್ಫೇಸ್ ಈ ರೀತಿಯಲ್ಲಿ ಬರುತ್ತೆ. ಸೊ ಇನ್ನು ಬಾಕ್ಸಲ್ಲಿ ನೋಡೋಣ ಇನ್ನೂ ಏನು ಕೊಟ್ಟಿದ್ದಾರೆ ಅಂತ. ಇದನ್ನು ನಾವು ಸೈಡ್ಗೆ ಇಡೋಣ. ಸೊ ಒಳಗಡೆ ಬಾಕ್ಸ್ಗೆ ಹೋದರೆ ಸ್ನೇಹಿತರೆ, ಇದರಲ್ಲಿ ಯಾವುದೇ ರೀತಿಯ ಒಂದು ವಿಶೇಷತೆ ಇರಲ್ಲ. ಅದು ಬಿಟ್ಟು ಇದರಲ್ಲಿ ನಿಮ್ಗೆ ಒಂದು ಪ್ಯಾಕೇಜ್ ಬರುತ್ತೆ. ಸೊ ಇದರಲ್ಲಿ ನಿಮಗೆ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ಸಿಮ್ ಇಜೆಕ್ಟಿಂಗ್ ಟೂಲ್ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಇದು ಸಿಮ್ ಇಜೆಕ್ಟಿಂಗ್ ಟೂಲ್ ಆಗಿರುತ್ತೆ. ಅದು ಬಿಟ್ಟು ಇದನ್ನು ಕೂಡ ನಾವು ಸೈಡ್ಗೆ ಇಡೋಣ. ಅದು ಬಿಟ್ಟು ನಿಮಗೆ ಈ ಒಂದು ಹುವಾವೇ ಕಂಪ್ನಿಯ P30 Pro ಫೋನ್ಗೆ ತನ್ನದೇ ಆದಂತಹ ಒಂದು ಟ್ರಾನ್ಸ್ಪರೆಂಟ್ ಸಿಲಿಕಾನ್ ಬ್ಯಾಕ್ ಕವರ್ ಕೂಡ ಕೊಡ್ತಾ ಇದ್ದಾರೆ. ಸೊ ಇದನ್ನು ನಾವು ಕೂಡ ಸೈಡ್ಗೆ ಇಡೋಣ. ಅದಾದಮೇಲೆ ಸ್ನೇಹಿತರೆ, ಬಾಕ್ಸ್ ಒಳಗಡೆ ಹೋದರೆ ನಿಮಗೆ ಒಂದು ಟ್ರಾವೆಲ್ ಅಡಾಪ್ಟರ್ ಸಿಗುತ್ತೆ ಸ್ನೇಹಿತರೆ. ಇದು ತುಂಬ ಗಟ್ಟಿಮುಟ್ಟಾಗಿದೆ, ಇಲ್ಲಿ ನೋಡ್ಬೋದು. ಇದು ಹುವಾವೇ ಕಂಪ್ನಿಯ ಬ್ರ್ಯಾಂಡಿಂಗ್ ಆಗಿರುತ್ತೆ. ಅದಲ್ಲದೆ ಈ ಒಂದು ಅಡಾಪ್ಟರ್ ಏನು ಕೊಡ್ತಾ ಇದೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು. ನೀವು ಝೂಮ್ ಮಾಡಿ ನಾನು ತೋರಿಸ್ತೀನಿ. ಇದು ಮ್ಯಾಕ್ಸಿಮಮ್ ಇದು ನಿಮಗೆ 40 ವ್ಯಾಟ್ ಇದು ನಿಮಗೆ ಸೂಪರ್ ಚಾರ್ಜ್ ಒಂದು ಅಡಾಪ್ಟರ್ ಆಗಿರುತ್ತೆ. ಅಂದರೆ ಈ ಒಂದು ಅಡಾಪ್ಟರ್ ಏನಿದೆ ಸ್ನೇಹಿತರೆ, ಇದು ನಿಮಗೆ 40 ವ್ಯಾಟ್ವರೆಗೂ ಮ್ಯಾಕ್ಸಿಮಮ್ ಇದು ನಿಮಗೆ ಒಂದು ಅಡಾಪ್ಟರ್ ಆಗಿರುತ್ತೆ. ಅಂದರೆ ತುಂಬ ಫಾಸ್ಟಾಗಿ ಇದು ಒಂದು ಚಾರ್ಜ್ ಮಾಡುವಂಥ ಒಂದು ಅಡಾಪ್ಟರ್ ಆಗಿರುತ್ತೆ.
ಸೊ ಅದು ಬಿಟ್ಟು ನೀವು ಈ ಒಂದು ಫೋನ್ ಬಾಕ್ಸ್ ಒಳಗಡೆ ನೋಡಿದ್ರೆ ಇಲ್ಲಿ ನೋಡ್ಬೋದು ನೀವು ಇದರಲ್ಲಿ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಇದರಲ್ಲಿ ನಿಮಗೆ Huawei P30 Proಗೆ ಸ್ನೇಹಿತರೆ ಹುವಾವೇ ಕಂಪನಿ ತನ್ನ ಟೈಪ್ ಸಿಯ ಒಂದು ಚಾರ್ಜಿಂಗ್ ಪೋರ್ಟ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ ನಿಮಗೆ ಒಂದು ಕೇಬಲ್ ಲೈನ್ ಸಿಗುತ್ತೆ, ಟೈಪ್ ಸಿಯ ಒಂದು ಕೇಬಲ್ ಲೈನ್. ಸೊ ಇದನ್ನು ಸಹ ಸೈಡ್ಗೆ ಇಡೋಣ. ಅದಾದಮೇಲೆ ನಿಮಗೆ ಈ ಒಂದು ಫೋನ್ ಈ ಒಂದು ಬಾಕ್ಸ್ ಒಳಗಡೆ ಸ್ನೇಹಿತರೆ Huawei P30 Pro ಜೊತೆಗೆ ನಿಮಗೊಂದು ಇಲ್ಲಿ ಆ್ಯಪಲ್ ಒಂದು ಕಂಪನಿಯನ್ನು ನೀಡುವಂತಹ ಒಂದು ಇಯರ್ ಫೋನ್ಗಳೇನು ಬರುತ್ತೆ, ಆ ರೀತಿಯ ಒಂದು ಟೈಪ್ ಸಿಯ ಒಂದು ಇಯರ್ಫೋನ್ಗಳನ್ನ ಈ ಒಂದು ಬಾಕ್ಸ್ ಒಳಗಡೆ ಬರುತ್ತೆ. ಸೊ ಇವೆಲ್ಲ ಈ ಒಂದು ಬಾಕ್ಸ್ ಒಳಗಡೆ ಬರುವಂತಹ ಕೆಲವು ಕಂಟೆಂಟ್ಗಳಾಗಿರುತ್ತೆ. ಸೊ ನಾವು ಇದನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ನಾವು ಡೈರೆಕ್ಟಾಗಿ ಫೋನ್ ನೋಡೋಣ, ಫೋನಲ್ಲಿ ಏನೇನು ಬಂದಿದೆ ಏನೇನು ಬಂದಿಲ್ಲ ಅಂತೇಳಿ. ಸೊ ಸ್ನೇಹಿತರೆ ನೋಡ್ಬೋದು ಫೋನು ಈ ರೀತಿಯಲ್ಲಿ ಬರುತ್ತೆ. ಇದರ ಇಂಟರ್ಫೇಸ್ ನೋಡ್ಬೋದು, ಇದರ ಇಂಟರ್ಫೇಸ್ ಈ ರೀತಿಯಲ್ಲಿ ಬರುತ್ತೆ. ತುಂಬ ಅದ್ಧೂರಿಯಾಗಿದೆ ಸ್ನೇಹಿತರೆ. ಯಾಕಂದರೆ ಇದು ನೋಡ್ಬೋದು, ಇದು ಕಂಪ್ಲೀಟಾಗಿ ಎಲ್ಲ ಇದರ ನಾಲ್ಕು ಮೂಲೆಗಳು ಸ್ನೇಹಿತರೆ ಕಂಪ್ಲೀಟಾಗಿ ಕರ್ವ್ ಆಗಿದೆ. ಇಲ್ಲಿ ನೋಡ್ಬೋದು ಕಂಪ್ಲೀಟಾಗಿ ಕರ್ವ್ ಡಿಸೈನ್ ಆಗಿದೆ. ಮತ್ತು ಇದರ ಈ ಸೈಡಲ್ಲಿ ನೋಡ್ಬೋದು, ಇದು ಕಂಪ್ಲೀಟಾಗಿ ಬ್ಯಾಕ್ ಏನು ಕೊಟ್ಟಿದ್ದಾರೆ ಸ್ನೇಹಿತರೆ, ಅಂದರೆ ಇದರ ಒಂದು ಮಧ್ಯಭಾಗ ಏನಿದೆ ಇದು ಕಂಪ್ಲೀಟಾಗಿ ಒಂದು ಮೆಟಲ್ ಒಂದು ಬಾಡಿಯನ್ನು ಹೊಂದ್ಕೊಂಡಿದೆ. ಮತ್ತು ಬ್ಯಾಕ್ ಸೈಡಲ್ಲಿ ನೋಡ್ಬೋದು ಕಂಪ್ಲೀಟಾಗಿ ಇದು ನಿಮಗೆ ಶೈನಿ ಹೊಳೆಯುವಂತಹ ಒಂದು ಅರೋರಾ ಕಲರ್ನ, ಅಂದರೆ ಇಲ್ಲಿ ನಿಮಗೆ ಡಾರ್ಕ್ ಬ್ಲೂ ಆಗಿರ್ಬೋದು ಮತ್ತು ಇಲ್ಲಿ ಸ್ಕೈ ಬ್ಲೂ, ಇದೆರಡು ಮಿಕ್ಸ್ ಆಗಿರುವಂತಹ ಒಂದು ಅರೋರಾ ಒಂದು ಡಿಸೈನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ಲೈಕಾ ಒಂದು ಕಂಪ್ನಿಯ ಒಂದು ಅದರ ಒಂದು ಲೆನ್ಸ್ಗಳನ್ನ ಈ ಒಂದು ಫೋನಲ್ಲಿ ಬಳಸ್ತಾ ಇದ್ದಾರೆ. ಇಲ್ಲಿ ನಿಮಗೆ ಹುವಾವೇ ಕಂಪ್ನಿಯ ಒಂದು ಬ್ರ್ಯಾಂಡಿಂಗ್ ಮತ್ತು ಅದರ ಒಂದು ಮೇಡ್ ಇನ್ ಡೀಟೇಲ್ಗಳನ್ನ ಇಲ್ಲಿ ಕೊಟ್ಕೊಂಡಿದ್ದಾರೆ. ಸೊ ಅದು ಬಿಟ್ಟು ಸ್ನೇಹಿತರೆ ಈ ಒಂದು ಡಿವೈಸ್ನ ಇಂಟರ್ಫೇಸ್ ಈ ರೀತಿಯಲ್ಲಿ ಬರುತ್ತೆ. ಈ ಒಂದು ಫೋನಿನ ಒಂದು ಕೆಲವು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಇದರ ಒಂದು ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕಂದ್ರೆ ಸ್ನೇಹಿತರೆ, ಮೊದಲಿಗೆ ಈ ಒಂದು ಡಿಸ್ಪ್ಲೇ, ಅದಕ್ಕೂ ಮುಂಚೆ ಹೇಳಬೇಕಂದ್ರೆ ಸ್ನೇಹಿತರೆ, ಈ ಒಂದು ಫೋನ್ ಅಂದರೆ Huawei P30 Pro ಇದು ನಿಮಗೆ IP68 ಒಂದು ಸರ್ಟಿಫೈಡ್ ಆಗಿರುತ್ತೆ. IP68 ಏನಪ್ಪ ಅಂತಂದರೆ ಇದು ನಿಮಗೆ ಡಸ್ಟ್ ಪ್ರೂಫ್ ಮತ್ತು ವಾಟರ್ ಪ್ರೂಫ್ ಒಂದು ಫೋನ್ ಆಗಿರುತ್ತೆ. ಅದು ಬಿಟ್ಟು ಸ್ನೇಹಿತರೆ ಈ ಒಂದು ಫೋನಲ್ಲಿ ಡಿಸ್ಪ್ಲೇ ಬಗ್ಗೆ ಈಗಾಗಲೇ ಹೇಳಿದ್ದೇನೆ. ಸೊ ಈ ಒಂದು ಫೋನಲ್ಲಿ ಸ್ನೇಹಿತರೆ ನಿಮಗೆ ಒಂದು 6.4 ನಿಮಗೆ 6.47 ಇಂಚಿನ ನಿಮಗೆ ಕಂಪ್ಲೀಟಾಗಿ ನಿಮಗೆ ಓಲೆಡ್ ನಿಮಗೆ ಆಮೇಲೆ ಡಿಸ್ಪ್ಲೇ ಜೊತೆಗೆ ಈ ಒಂದು ಫೋನ್ ಬರುತ್ತೆ. ಇದು ನಿಮಗೆ ಕಂಪ್ಲೀಟಾಗಿ ಇಲ್ಲಿ ನೋಡ್ಬೋದು, ನೀವು ನೋಡ್ತಾ ಇದ್ದೀರಾ, ಇದು ನಿಮಗೆ 19:9 ಆಸ್ಪೆಕ್ಟ್ ರೇಷಿಯೋ ಜೊತೆಗೆ ಈ ಒಂದು ಫೋನ್ ಬರುತ್ತೆ. ಯಾಕಂದರೆ ಈ ಕಂಪ್ಲೀಟಾಗಿ ಈ ಒಂದು ಇಂಟರ್ಫೇಸಲ್ಲಿ ಸ್ನೇಹಿತರೆ ಎಲ್ಲೂ ಕೂಡ ಬೆಜಲ್ಗಳಿಲ್ಲ, ಕೆಳಗಡೆ ಮಾತ್ರ ಬೆಜಲ್ ಇದೆ. ಮತ್ತು ಇದರಲ್ಲಿ ನಿಮಗೆ ಇನ್ ಡಿಸ್ಪ್ಲೇ ನಿಮಗೆ ಒಂದು ಕೆಲವು ಫೀಚರ್ಗಳನ್ನ ಕೊಟ್ಟಿದ್ದಾರೆ ನೋಡಿ, ಡಿಸ್ಪ್ಲೇ ಒಳಗಡೆ ಈ ಒಂದು ಫೀಚರ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಇದು ಅತ್ಯುತ್ತಮವಾದಂತಹ ಒಂದು ಫೀಚರ್ ಆಗಿರುತ್ತೆ. ಯಾಕಂದರೆ ಸ್ನೇಹಿತರೆ ಈ ಒಂದು ಫೋನ್ ನಿಜಕ್ಕೂ ಅದ್ಧೂರಿಯಾಗಿ ಇವು ಮಾರಾಟ ಆಗಲೇ. ಇದು ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಸ್ನೇಹಿತರೆ ಹೌದು, ಈ ಒಂದು ಫೋನ್ ನಾರ್ಮಲ್ ಫೋನ್ ಅಲ್ಲ, ಇದು ಒಂದು ಫ್ಲ್ಯಾಗ್ಶಿಪ್ ಫೋನ್ ಅಂತ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ರೀತಿಯ ಒಂದು ಬ್ರ್ಯಾಂಡ್ ಫೋನ್ಗಳು ಯಾವಾಗಲೂ ಸಹ ಒಂದು ಫ್ಲ್ಯಾಗ್ಶಿಪ್ ಅಥವಾ ಒಂದು ಮಿಡ್ ರೇಂಜಿನ ಫೋನ್ಗಳನ್ನ ಬಿಡುಗಡೆ ಮಾಡ್ತಾ ಇರುತ್ತೆ. ಸೊ ಅದು ಬಿಟ್ಟು ಸ್ನೇಹಿತರೆ ಈ ಒಂದು ಫೋನಿನ ಒಂದು ಡೆನ್ಸಿಟಿ ನೋಡಬೇಕಂದ್ರೆ ಸ್ನೇಹಿತರೆ ಇದರಲ್ಲಿ ನಿಮಗೆ ಸ್ನೇಹಿತರೆ 398 PPI ಡೆನ್ಸಿಟಿಯನ್ನು ಈ ಒಂದು ಫೋನ್ ಹೊಂದ್ಕೊಂಡಿರುತ್ತೆ.
ಸೊ ಅದು ಬಿಟ್ಟು ಸ್ನೇಹಿತರೆ, ಇದರ ಒಂದು OS ಬಗ್ಗೆ ಮಾತಾಡಬೇಕಂದ್ರೆ, ಇದರ ಒಂದು ಆಪ್ರೇಟಿಂಗ್ ಸಿಸ್ಟಮ್ ಬಗ್ಗೆ ಮಾತಾಡಬೇಕಂದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನಾವು ಅದರ ಒಂದು ಸಿಸ್ಟಮ್ಗೆ ಹೋಗಿ ಅಲ್ಲಿ ನೋಡ್ಬೋದು ಸ್ನೇಹಿತರೆ ಫೋನ್ ಎಬೋಟಲ್ಲಿ. ಸೊ ಇಲ್ಲಿ ನೋಡ್ಬೋದು, ಇದು ನಿಮಗೆ ಆ್ಯಂಡ್ರಾಯ್ಡ್ 9.0 ಪೈ ಜೊತೆಗೆ ಇದು ನಡೆಯುತ್ತೆ. EMUI 9.1. ಇದು ನಿಮಗೆ ಹೈ ಸಿಲಿಕಾನ್ ಕಿರಣ್ 980 ಜೊತೆಗೆ ಈ ಒಂದು ಪ್ರೊಸೆಸರ್ ಇದು ಕೆಲಸ ಮಾಡುತ್ತೆ. ಇದು ನಿಮಗೆ ಆಕ್ಟೋಕೋರ್ 2.6 ಗಿಗಾಹರ್ಟ್ಸ್ process ಜೊತೆಗೆ ನಡೀತೆ. ಅಂದರೆ ಇದು ಮಾಲಿ G76 MP10 ಜೊತೆಗೆ ಈ ಒಂದು ಫೋನ್ ರನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು. ಸೊ ಅದು ಬಿಟ್ಟು ಸ್ನೇಹಿತರೆ, ಇದರಲ್ಲಿ ಒಂದು ಕೆಲವು ರ್ಯಾಮ್ಗಳು ಹೇಳ್ಬೇಕಂದ್ರೆ ಈಗಾಗಲೇ ಹೇಳಿದ್ದೀನಿ, ಆ 8 GB ಒಂದು ರ್ಯಾಮ್ ಮತ್ತು ಇಂಟರ್ನಲ್ ಸ್ಟೋರೇಜ್ ಏನು ಕೊಡ್ತಾ ಇದೆ, ಇದು 256 GB ಒಂದು ಸ್ಟೋರೇಜ್ನ ಕೊಡ್ತಾ ಇದೆ. ರೆಸೊಲ್ಯೂಷನ್ ಮಾಹಿತಿ ಕೂಡ ಇಲ್ಲೇ ಇದೆ ಸ್ನೇಹಿತರೆ, 23040 × 1080 ಇದರ ಒಂದು ರೆಸೊಲ್ಯೂಷನ್ ಮಾಹಿತಿ ಆಗಿರುತ್ತೆ. ಸೊ ಹಲವಾರು ರೀತಿಯ ಒಂದು ಈ ಒಂದು ಡಿವೈಸ್ ಏನಿದೆ ಸ್ನೇಹಿತರೆ, ನಿಜಕ್ಕೂ ಅದ್ದೂರಿಯಾಗಿದೆ. ಸೊ ಅದು ಬಿಟ್ಟು ಸ್ನೇಹಿತರೆ, ಇದರ ಒಂದು ಮೆಮೊರಿ ಬಗ್ಗೆ ಮಾತಾಡಬೇಕಂದ್ರೆ ಸ್ನೇಹಿತರೆ, ಈಗಾಗಲೇ ಈ ಒಂದು ಫೋನಲ್ಲಿ ಸ್ನೇಹಿತರೆ ನಿಮಗೆ ಇಂಟರ್ನಲ್ ಸ್ಟೋರೇಜ್ ಏನು ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ನೀವು ಮೈಕ್ರೋ SD card ಸಹ ನೀವು ಇದರಲ್ಲಿ ಬಳಸ್ಕೊಬೋದು ಸ್ನೇಹಿತರೆ. ಬಳಸ್ಕೊಂಡು ನೀವು ಇದರಲ್ಲಿ ನಿಮಗೆ ಮೈಕ್ರೋ SD ಕಾರ್ಡ್ನ ಬಳಸ್ಕೊಂಡು ಇದರ ಒಂದು ಸ್ಟೋರೇಜ್ನ ನೀವು ಎಕ್ಸ್ಪೆಂಡ್ ಮಾಡ್ಕೊಬೋದು. ಅದು ಬಿಟ್ಟು ಮುಖ್ಯವಾಗಿ ಸ್ನೇಹಿತರೆ, ಈ ಒಂದು Huawei P30 ಏನಿದೆ ಸ್ನೇಹಿತರೆ, ಇದು ಮುಖ್ಯವಾಗಿ ಈ ಒಂದು ಕ್ಯಾಮ್ರಾಗೋಸ್ಕರ ತುಂಬ ಪ್ರಾಮುಖ್ಯತೆಯನ್ನು ಹೊಂದ್ಕೊಂಡಿದೆ. ಸೊ ಇದರಲ್ಲಿ ಏನಪ್ಪ ಮುಖ್ಯತೆ ಅಂತಂದರೆ ಸ್ನೇಹಿತರೆ, ಇದರ ಒಂದು ಪ್ರೈಮರಿ ಕ್ಯಾಮ್ರಾ ಏನು ಬರ್ತಾ ಇದೆ ಸ್ನೇಹಿತರೆ, ಇದು ನಿಮಗೆ 40 ಮೆಗಾ ಪಿಕ್ಸೆಲ್ನ ಒಂದು ಪ್ರೈಮರಿ ಕ್ಯಾಮ್ರಾ ಬರ್ತಾ ಇದೆ. ಇದು ನಿಮಗೆ f1.6 aperture ಜೊತೆಗೆ ನಿಮಗೆ ವೈಡ್ ಆ್ಯಂಗಲ್ ಜೊತೆಗೆ ನಿಮಗೆ PDAF ಜೊತೆಗೆ ಈ ಒಂದು ಫೋನ್ ಸೆನ್ಸರ್ ಬರುತ್ತೆ. ಸೊ ಸೆಕೆಂಡಾಗಿ ಇದರಲ್ಲಿ ನಿಮಗೆ 20 ಮೆಗಾ ಪಿಕ್ಸೆಲ್ ಒಂದು ಬರುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ f2.2 aperture ಜೊತೆಗೆ ನಿಮಗೆ ಅಲ್ಟ್ರಾ ವೈಡ್ ಆ್ಯಂಗಲ್ನ PDAF ಜೊತೆಗೆ ಈ ಒಂದು ಲೆನ್ಸ್ ಬರುತ್ತೆ. ಜೊತೆಗೆ ಇದು ನಿಮಗೆ ಟೆಲಿಫೋಟೋ ಲೆನ್ಸಲ್ಲಿ ಸಹ ಇದು ಕೆಲಸ ಮಾಡುತ್ತೆ. ಇದು ಮೂರನೇದಾಗಿ ಇದರಲ್ಲಿ ನಿಮಗೆ 8 ಮೆಗಾ ಪಿಕ್ಸೆಲ್ ಏನು ಬರ್ತಾ ಇದೆ ಸ್ನೇಹಿತರೆ, 8 ಮೆಗಾ ಪಿಕ್ಸೆಲ್ ನಿಮಗೆ f3.4 aperture ಜೊತೆಗೆ ಇದು ನಿಮಗೆ ಟೆಲಿಫೋಟೋ ಲೆನ್ಸ್ ಸಹ ಈ ಒಂದು ಡಿವೈಸಲ್ಲಿ ಬರ್ತಾ ಇದೆ. ಸೊ ಅದು ಬಿಟ್ಟು ಈ ಒಂದು ಫೋನಲ್ಲಿ ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ TOF 3D camera ಕೂಡ ಈ ಒಂದು ಡಿವೈಸಲ್ಲಿ ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ನಿಮಗೆ ಫ್ಲ್ಯಾಶ್ ಲೈಟ್ ಸಹ ಈ ಒಂದು ಡಿವೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಅದು ಬಿಟ್ಟು ಇದರಲ್ಲಿ ಒಟ್ಟಾರೆಯಾಗಿ ಅಂದರೆ ಇದರಲ್ಲಿ ನಿಮಗೆ ಸ್ನೇಹಿತರೆ ಒಂದು ಲೈಟ್ ಅಲ್ಲ, ಇದರಲ್ಲಿ ನಿಮಗೆ ಡ್ವೆಲ್ LED flash light, ಅಂದರೆ ಇದರಲ್ಲಿ ನಿಮಗೆ ಟೋನ್ ಫ್ಲ್ಯಾಶ್ ಲೈಟ್ ಸಹ ಈ ಒಂದು ಡಿವೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಇದು ಈ ಒಂದು ಫೋನಿನ ಒಂದು ಕ್ಯಾಮ್ರಾ ಒಂದು ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಅದ್ರ ಮುಖ್ಯವಾಗಿ ಇದರಲ್ಲಿ ಒಂದು ರೇರ್ ಕ್ಯಾಮ್ರಾದ ಒಂದು ಮಾಹಿತಿ ಆಗಿರುತ್ತೆ. ಸೊ ಈ ಒಂದು ಫೋನಿನ ಸ್ನೇಹಿತರೆ ಒಂದು ಫ್ರಂಟ್ ಕ್ಯಾಮ್ರಾ ಬಗ್ಗೆ ಮಾತಾಡಬೇಕಂದ್ರೆ, ಫ್ರಂಟ್ ಕ್ಯಾಮ್ರಾದಲ್ಲಿ ಸ್ನೇಹಿತರೆ ಇದರಲ್ಲಿ ನಿಮಗೆ ಫ್ರಂಟಲ್ಲಿ ನಿಮಗೆ 32 ಮೆಗಾ ಪಿಕ್ಸೆಲ್ ನಿಮಗೆ f2.0 ನಿಮಗೆ ಅಂದರೆ ನಿಮಗೆ ಇದರಲ್ಲಿ ಒಂದು ವೈಡ್ ಆ್ಯಂಗಲ್ನ ಒಂದು ಲೆನ್ಸ್ನ ಫ್ರಂಟ್ ಸೈಡಲ್ಲಿ ಈ ಒಂದು ನಾಚ್ ಡಿಸ್ಪ್ಲೇ ಜೊತೆಗೆ ಬರುತ್ತೆ. ಸೊ ಇದರಲ್ಲಿ ನೀವು HDR ಮೋಡಲ್ಲಿ ಸಹ ನೀವು ಯಾವುದೇ ರೀತಿಯ ಒಂದು ವೀಡಿಯೋ ಅಥವಾ ಫೋಟೋಗಳನ್ನ ತೊಗೊಬೋದು. ಜೊತೆಗೆ ಇದರಲ್ಲಿ ನಿಮಗೆ 1080 ಇಂಟು ನಿಮಗೆ 30 FPS ಜೊತೆಗೆ ನೀವು ಫ್ರಂಟ್ ಸೈಡಲ್ಲಿ ನೀವು ಯಾವುದೇ ರೀತಿಯ ಒಂದು ವೀಡಿಯೋ ಅಥವಾ ಒಂದು ಫೋಟೋಗಳನ್ನ ನೀವು ತೊಗೊಬೋದು. ಸೊ ಇದರ ಒಂದು ಕೆಲವು ಕ್ಯಾಮ್ರಾ ಮಾಹಿತಿ ನೋಡಬೇಕಂದ್ರೆ ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಕೆಲವು ಹಲವಾರು ರೀತಿಯ ಒಂದು ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನಿಮ್ಗೆ ಬೇಕಾದರೆ ನೀವು ಅಪೇಚರ್ನ ಸಹ ನೀವು ಬಳಸ್ಕೊಬೋದು, ನೈಟ್ ಮೋಡ್ನ ಪೋರ್ಟ್ರೇಟ್ ಆಗಿರ್ಬೋದು, ಫೋಟೋ ಆಪ್ಷನ್ಸ್ ಆಗಿರ್ಬೋದು, ಅಥವಾ ವೀಡಿಯೋ ಆಗಿರ್ಬೋದು, ಅಥವಾ ಪ್ರೋ ಮೂಡ್ ಆಗಿರ್ಬೋದು, ಅಥವಾ ಅದಕ್ಕಿಂತ ಹೆಚ್ಚಿನ ಹಲವಾರು ರೀತಿಯ ಇಲ್ಲಿ ನೋಡ್ಬೋದು. ಇಲ್ಲಿ ನಿಮಗೆ ಸ್ಲೋ ಮೋಷನ್ ಕೊಡ್ತಾ ಇದ್ದಾರೆ, ಪೊನೋರಮಾ ಕೊಡ್ತಾ ಇದ್ದಾರೆ, ಮೈಕ್ರೋಕ್ರೋಮ್ ಕೊಡ್ತಾ ಇದ್ದಾರೆ, AR lens ಕೊಡ್ತಾ ಇದ್ದಾರೆ ಮತ್ತು ಹಲವಾರು ರೀತಿಯ ಲೈಟ್ ಪೇಂಟಿಂಗ್ ಆಗಿರ್ಬೋದು, HDR, time lapse ಆಗಿರ್ಬೋದು, ಅಥವಾ ಮೂವಿಂಗ್ ಪಿಕ್ಚರ್ ಆಗಿರ್ಬೋದು, ಫಿಲ್ಟರ್, ಹಲವಾರು ರೀತಿಯ ಇಲ್ಲಿ ಹಲವಾರು ರೀತಿಯ ಒಂದು ಆಪ್ಷನ್ಗಳನ್ನ ಈ ಒಂದು ಡಿವೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ನೀವು ಅದರ ಒಂದು ಸೆಟ್ಟಿಂಗ್ ಹೋದರೆ ಸ್ನೇಹಿತರೆ ಇಲ್ಲಿ ನೋಡ್ಬೋದು, ರೆಸೊಲ್ಯೂಷನ್ ಯಾವ ಒಂದು ರೆಸೊಲ್ಯೂಷನ್ ಬೇಕು ಆ ಒಂದು ರೆಸೊಲ್ಯೂಷನ್ನ ನೀವು ಇಟ್ಕೊಂಡು ಇಲ್ಲಿ ನೀವು ಫೋಟೋನ ತಗೊಬೋದು. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು, ನನ್ನ ಹತ್ರ ಈಗಾಗಲೇ ನಾನು ಆಚೆ ಇದರಲ್ಲಿ ಹಲವಾರು ರೀತಿಯ ಒಂದು ಫೋಟೋಗಳನ್ನ ತೆಗೆದಿದ್ದೀನಿ, ನೋಡ್ಬೋದು. ಇದೆಲ್ಲ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೆಗೆದಿರುವಂತಹ ಒಂದು ಇಮೇಜ್ಗಳಾಗಿರುತ್ತೆ ಸ್ನೇಹಿತರೆ. ನಿಜವಾಗ್ಲೂ ತುಂಬ ಅದ್ಧೂರಿಯಾದಂಥ, ಅಂದರೆ ಯಾವುದೇ ರೀತಿಯ ಒಂದು ಇಮೇಜ್ಗಳನ್ನ ನೀವು ತೆಗೆದ್ರೆ ಸ್ನೇಹಿತರೆ ಅದರಲ್ಲಿ ಯಾವುದೇ ರೀತಿಯ ಒಂದು ಕೊರತೆ ಇಲ್ಲ. ಅಂದರೆ ಯಾವುದೇ ರೀತಿಯ ನೀವು ಅದನ್ನು ಎಷ್ಟು ಕೂಡ ನೀವು ಝೂಮ್ ಮಾಡಿದ್ರೂ ಸಹ ಸ್ನೇಹಿತರೆ ನಿಮಗೆ ಆ ಒಂದು ಪಿಕ್ಸೆಲ್ ಡೆನ್ಸಿಟಿ ಏನಿದೆ, ಸೊ ಇದು ಎಲ್ಲೂ ಸಹ ನಿಮಗೆ ಇದು ಕಟ್ಟಾಯ್ತಲ್ಲ, ಅದು ಎಲ್ಲಿ ಯಾವ ರೀತಿಯ ಒಂದು ಬಣ್ಣಗಳಿದೆಯೋ ಅದೇ ರೀತಿಯ ಒಂದು ಕಲರ್ ಒಂದು ವೈಬ್ರೆಂಟ್ನ ಈ ಒಂದು ಫೋನಲ್ಲಿ ಈ ಒಂದು ಫೋನ್ ನೀಡ್ತಾ ಇದೆ. ನೋಡ್ಬೋದು, ನಾನು ಅದನ್ನು ಎಷ್ಟು ಝೂಮ್ ಮಾಡಿದ್ರು ಸಹ ಅದರ ಒಂದು ಪಿಕ್ಸೆಲ್ ಅದೇ ರೀತಿಯಲ್ಲಿದೆ, ಇಲ್ಲಿ ನೋಡ್ಬೋದು. ಸೊ ಅದು ಬಿಟ್ಟು ಸ್ನೇಹಿತರೆ ಇದರಲ್ಲಿ ಕೆಲವು ನೈಟ್ ಶಾಟ್ಗಳು ಸಹ ನಾವು ತೆಗೆದಿದ್ದೀವಿ. ನೈಟ್ ಶಾಟ್ ಕೂಡ ಸ್ನೇಹಿತರೆ ಅದ್ಧೂರಿಯಾಗಿದೆ, ತುಂಬ ಝೂಮ್ ಮಾಡಿ ಕೂಡ ನೀವು ಕ್ಲಾರಿಟಿನ ಪಡ್ಕೊಬೋದು. ಸೊ ಇದು ಒಂದು ಬ್ಯಾಕ್ ಕ್ಯಾಮ್ರಾದ ಒಂದು ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ಕೆಲವು ಫ್ರಂಟ್ ಕ್ಯಾಮ್ರಾದ ಬಗ್ಗೆ ಹೇಳ್ಬೇಕಂದ್ರೆ ಸ್ನೇಹಿತರೆ, ಫ್ರಂಟ್ ಕ್ಯಾಮ್ರಾ ಕೂಡ ಹಲವಾರು ರೀತಿಯ ಒಂದು ಫ್ರಂಟ್ ಕ್ಯಾಮ್ರಾ ಕೂಡ ನಾವು ಇದರಲ್ಲಿ ಹಲವಾರು ರೀತಿಯ ಒಂದು ಇಮೇಜ್ಗಳನ್ನ ನಾವು ತೆಗೆದಿದ್ದೀವಿ. ಸೊ ಅದರಲ್ಲಿ ಸಹ ನೀವು ನೋಡ್ಬೋದು ಇದರಲ್ಲಿ ಯಾವ ರೀತಿಯ ಒಂದು ಇಮೇಜ್ಗಳನ್ನ, ಅಂದರೆ ಇದು ಸೆಲ್ಫಿ ಕ್ಯಾಮ್ರಾ ಬರುತ್ತೆ ಅಂತ ಇಲ್ಲಿ ನೋಡ್ಬೋದು. ಸೊ ಇದು ಫ್ರಂಟ್ಸ್ ಕ್ಯಾಮ್ರಾದಲ್ಲಿ ತೆಗೆದಿರುವಂತಹ ಒಂದು ಇಮೇಜ್ಗಾಗಿರುತ್ತೆ ಸ್ನೇಹಿತರೆ. ತುಂಬ ಅದ್ಧೂರಿಯಾದಂತಹ ಒಂದು ಇಮೇಜ್ ಕ್ಲಾರಿಟಿಯನ್ನು ಮತ್ತು ಕ್ವಾಲಿಟಿಯನ್ನು ಈ ಒಂದು ಡಿವೈಸ್ ಕೊಡುತ್ತೆ. ಸೊ ಇದು ಕ್ಯಾಮ್ರಾ ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಅದು ಬಿಟ್ಟು ಇದರಲ್ಲಿ ಹೇಳ್ಬೇಕಂದ್ರೆ ಸ್ನೇಹಿತರೆ, ಇದರಲ್ಲಿ ನಿಮಗೆ ಸ್ಪೀಕರ್ ಕೆಳಗಡೆ ಬರೋಣ, ಇದರ ಒಂದು ಓವರ್ ವ್ಯೂ ನೋಡಬೇಕಂದ್ರೆ ಸ್ನೇಹಿತರೆ ಇಲ್ಲಿ ನೋಡ್ಬೋದು. ಇಲ್ಲಿ ನಿಮಗೆ ಸ್ಲಾಟ್ ಕೊಟ್ಟಿದ್ದಾರೆ, ನಾನು ಅದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನಿಮಗೆ ಸ್ನೇಹಿತರೆ ಕೆಳಗಡೆ ಇಲ್ಲಿ ನಿಮಗೊಂದು ಸಿಮ್ ಟ್ರೇ ಕೊಡ್ತಾ ಇದೆ. ಇದು ನ್ಯಾನೋ ಸಿಮ್ನ ನೀವು ಇಲ್ಲಿ ಬಳಸ್ಕೊಬೋದು ಕೆಳಗಡೆ ಸೈಡಲ್ಲಿ. ಅದು ಬಿಟ್ಟು ಇಲ್ಲಿ ನಿಮಗೆ ಟೈಪ್ ಸಿಯ ಒಂದು ಪೋರ್ಟ್ ಕೊಡ್ತಾ ಇದ್ದಾರೆ, ಇಲ್ಲಿ ನಿಮಗೆ ಸ್ಪೀಕರ್ ಗಿಲ್ ಕೊಡ್ತಾ ಇದ್ದಾರೆ, ಜೊತೆಗೆ ಇಲ್ಲಿ ನಿಮಗೆ ನೆಟ್ವರ್ಕ್ ಆ್ಯಂಟಿನಾ ಲೈನ್ಗಳನ್ನ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಅದು ಬಿಟ್ಟು ಈ ಸೈಡಲ್ಲಿ ನಿಮಗೆ ಆನ್ ಆಫ್ ಬಟನ್ನ ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ನಿಮಗೆ ಒಂದು ಫಿಂಗರ್ ಪ್ರಿಂಟ್ ಸೆನ್ಸರ್ ಕೂಡ ಇಲ್ಲಿ ನಿಮ್ಗೆ ಕೆಲಸ ಮಾಡುತ್ತೆ. ಜೊತೆಗೆ ಇಲ್ಲಿ ನಿಮಗೆ ವಾಲ್ಯೂಮ್ ರಾಕರ್ ಮತ್ತು ಮೇಲಿನ ಸೈಡಲ್ಲಿ ನಿಮಗೆ ಏರ್ ಬ್ಲಾಸ್ಟರ್ ಆಗಿರ್ಬೋದು, ನಾಯ್ಸ್ ಕ್ಯಾನ್ಸಲೇಷನ್ ಸೆನ್ಸರ್ಗಳ ಜೊತೆಗೆ ಇಲ್ಲಿ ನೆಟ್ವರ್ಕ್ ಆ್ಯಂಟಿನಾ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಈ ಸೈಡಲ್ಲಿ ಯಾವುದೇ ರೀತಿಯ ಒಂದು ಆಪ್ಷನ್ ಇಲ್ಲ. ಇದು ನಿಮಗೆ ಇನ್ ಡಿಸ್ಪ್ಲೇ ಒಂದು ಫಿಂಗರ್ ಪ್ರಿಂಟ್ ಸೆನ್ಸರ್ ಜೊತೆಗೆ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ನಿಮಗೆ ಇನ್ ಡಿಸ್ಪ್ಲೇಯ ಒಂದು ಫಿಂಗರ್ ಪ್ರಿಂಟ್ ಜೊತೆಗೆ ಬರುತ್ತೆ. ಯಾಕಂದರೆ ಈಗ ನಾನು ಸದ್ಯಕ್ಕೆ ಇದು ಸೆಟ್ ಮಾಡಿಲ್ಲ, ಸೊ ಹಾಗಾಗಿ ಇದು ನಾನು ಆಪ್ಷನ್ ಮಾಡೋಕ್ಕಾಯ್ತಲ್ಲ. ಸೊ ಇದರಲ್ಲಿ ನಿಮಗೆ ಇನ್ ಡಿಸ್ಪ್ಲೇಯ ಒಂದು ಫಂಕ್ಷನ್ಸ್ ಕೂಡ ಬರ್ತಾ ಇದೆ. ಸೊ ಅದು ಬಿಟ್ಟು ಸ್ನೇಹಿತರೆ ಈ ಒಂದು ಡಿವೈಸಲ್ಲಿ ನಿಮಗೆ ಸ್ನೇಹಿತರೆ ನಿಮಗೆ 3.5 mm audio jack ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ನಿಮಗೆ ಡಾಲ್ಬಿ ಅಟ್ಮಾಸ್ ಸೌಂಡ್ ಕೂಡ ಈ ಒಂದು ಡಿವೈಸಲ್ಲಿ ನೀವು ಪಡ್ಕೊಬೋದು. ಸೊ ಅದು ಬಿಟ್ಟು ಕೊನೆಯದಾಗಿ ಇದರ ಒಂದು ಬ್ಯಾಟ್ರಿ ಬ್ಯಾಕಪ್ ಹೇಳ್ಬೇಕಂದ್ರೆ ಸ್ನೇಹಿತರೆ, ಇದರ ಈ ಒಂದು ಫೋನಲ್ಲಿ ಸ್ನೇಹಿತರೆ ನಿಮಗೆ 4200 mAhನ ಬ್ಯಾಟ್ರಿನ ಬ್ಯಾಕ್ ಸೈಡಲ್ಲಿ ಕೊಡ್ತಾ ಇದ್ದಾರೆ. ಸೊ ಇದು ನಿಮಗೆ ಫಾಸ್ಟ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಮಾಡುತ್ತೆ. ಈ ಒಂದು ಡಿವೈಸ್. ಜೊತೆಗೆ ಈಗಾಗಲೇ ನಾನು ಹೇಳುವಂತೆ ನಿಮಗೆ ಇದರಲ್ಲಿ ಕೊಟ್ಟಿರುವಂಥ ಒಂದು ಚಾರ್ಜರ್ ಏನಿದೆ, ಇದು ನಿಮಗೆ 40 ವ್ಯಾಟ್ ಇದು ನಿಮಗೆ ಫಾಸ್ಟ್ ಚಾರ್ಜಿಂಗ್, ಅಂದರೆ ಇದು ವೈರ್ಲೆಸ್ ಚಾರ್ಜಿಂಗ್ ಸಹ ಇದು ಸಪೋರ್ಟ್ ಮಾಡುತ್ತೆ. ಅಂದರೆ ಈಗಾಗಲೇ ನೀವು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಫೋನ್ಗಳಲ್ಲಿ ನೋಡಿರ್ಬೋದು, ಇದು ನಿಮಗೆ ವೈರ್ಲೆಸ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಮಾಡುತ್ತೆ. ಸೊ ಅದೇ ರೀತಿಯಲ್ಲಿ ಈ ಒಂದು ಡಿವೈಸ್ ಸಹ ಸ್ನೇಹಿತರೆ ನಿಮಗೆ ವೈರ್ಲೆಸ್ ನಿಮಗೆ ಚಾರ್ಜಿಂಗ್ ಸಹ ನಿಮಗೆ 15 ವ್ಯಾಟ್ ಅಂದರೆ 15 ವ್ಯಾಟ್ವರೆಗೂ ಇದರಲ್ಲಿ ನೀವು ಪವರ್ ಬ್ಯಾಂಕ್ ಅಥವಾ ಯಾವುದೇ ಒಂದು ಆ ರೀತಿಯ ಒಂದು ರಿವರ್ಸ್ ಒಂದು ಡಿವೈಸ್ಗಳನ್ನ, ಅಂದರೆ ರಿವರ್ಸಲ್ಲಿ ಚಾರ್ಜ್ ಮಾಡುವಂಥ ಡಿವೈಸ್ಗಳ ಮೇಲೆ ನೀವು ಹಿಂಗೆ ಇಟ್ಬಿಟ್ಟು ಅದನ್ನು ಆಟೋಮೆಟಿಕ್ಕಾಗಿ ನೀವು ಚಾರ್ಜ್ ಕೂಡ ಮಾಡ್ಕೊಬಹುದು. ಸೊ ಇದು ಈ ಒಂದು ಫೋನಿನ ಕೆಲವು ಅನ್ಬಾಕ್ಸಿಂಗ್ ಮತ್ತು ಸ್ಪೆಸಿಫಿಕೇಷನ್ ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ಡಿವೈಸ್ನ ಸ್ನೇಹಿತರೆ ನಾನು ರಿವ್ಯೂ ಮಾಡುವಾಗ ಇದರ ಸಂಪೂರ್ಣವಾದಂತಹ ಒಂದು ಮಾಹಿತಿನ ನಾನು ನೀಡ್ತೀನಿ. ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಹೆಚ್ಚಿನ ಮಾಹಿತಿ ನೀವು ತಿಳ್ಕೊಬೇಕಂತಂದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಸೊ ಇದೇ ರೀತಿಯ ಒಂದು ವೀಡಿಯೋಗಳಿಗಾಗಿ ನೀವು ಡಿಜಿಟ್ ಕನ್ನಡ ಯೂಟ್ಯೂಬ್ ಚಾನಲ್ನ Subscribe ಮಾಡ್ಕೊಳ್ಳಿ ಮತ್ತು ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ತಾಯಿರಿ. ಧನ್ಯವಾದ.